ಒಂದು ಕೈಯಲ್ಲಿ ಹೆಣ್ಣು ಮಕ್ಕಳಿಗೆ ಏನೋ ಒಂದು ಕೊಡ್ತೀವಿ ಅಂತ ತೋರಿಸ್ತಾರೆ, ಇನ್ನೊಂದು ಕೈಯಲ್ಲಿ ಗಂಡಸರ ಕೈಯಿಂದ ಕಿತ್ಕೊಳ್ತಾ ಇದ್ದಾರೆ. ಬೆಲೆ ಏರಿಕೆ ಅಂತ ಏನು ಹೇಳ್ತಾ ಇದ್ದೀರಾ? ಬೆಳಿಗ್ಗೆ ಎದ್ದಾಗ ನಾವು ಹಾಲು ಕುಡಿಬೇಕು. ಹಾಲು, ಮೊಸರು, ಡೀ ಪೆಟ್ರೋಲು, ಡೀಸೆಲ್ಲು, ಬಸ್ ಹೆಣ್ಣು ಮಕ್ಕಳಿಗೆ ಫ್ರೀ ಅಂತಾರೆ, ಗಂಡಸರಿಗೆ ಜಾಸ್ತಿ ಮಾಡಿದ್ದಾರೆ. ಇಂತಹ ಒಂದು ಕಾರ್ಯಕ್ರಮ ಶುರುವಾಗಿದೆ ನಮ್ಮ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರದವರು. ಎಲ್ಲ ಎಲ್ಲಿ ನೋಡಿದ್ರೂ ಬೆಲೆ ಏರಿಕೆ ಮಾಡಿಕೊಂಡು ನಾಡಿನ ಜನತೆಗೆ ಒಂದು ಕೈಯಲ್ಲಿ ಹೆಣ್ಣು ಮಕ್ಕಳಿಗೆ ಏನೋ ಒಂದು ಕೊಡ್ತೀವಿ ಅಂತ ತೋರಿಸ್ತಾರೆ, ಇನ್ನೊಂದು ಕೈಯಲ್ಲಿ ಗಂಡಸರ ಕೈಯಿಂದ ಕಿತ್ಕೊಳ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿ ಬಂದಿದೆ. ಬರೀ ಎರಡು ವರ್ಷ ಮುಗ್ದಿದೆ ಅಷ್ಟೇ ಈ ಸರ್ಕಾರದ್ದು. ಇನ್ನೂ ಮೂರು ವರ್ಷ ಇದೆ. ಇನ್ನೂ ಮೂರು ವರ್ಷ ಹೆಂಗೆ ತಳ್ಳಬೇಕು, ಏನು ಇನ್ನು ಏನೇನು ಬಾಧೆಗಳು ಬೀಳಬೇಕು ಅಂತ ಇವಾಗಲೇ ಹೆಣ್ಣು ಮಕ್ಕಳು ಮತ್ತು ಗಂಡಸರು ಎಲ್ಲರೂ ಯೋಚನೆ ಮಾಡ್ತಾರೆ. ಯಾವಾಗ ಈ ಸರ್ಕಾರ ಬೀಳುತ್ತೆ, ಹೊಸ ಸರ್ಕಾರ ಬರೋದು ಅಂತ ಕಾಯ್ತಾ ಇದ್ದಾರೆ. ಇಂಥ ಒಂದು ನಿಟ್ಟಿನಲ್ಲಿ ನಾವು ಏನು ಜನರಿಗೆ ಏನು ಸಹಾಯ ಮಾಡಬೇಕು ಅಂತ ನಮಗೂ ಅರ್ಥ ಆಗ್ತಾಯಿಲ್ಲ ನಮ್ಮ ಎನ್ ಡಿ ಎ ಸರ್ಕಾರದ ಪಕ್ಷಗಳಿಂದ. ಇಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಶ್ರೀನಾಥಣ್ಣ ಅವ್ರು.